ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪ್ರಾಚೀನ ಭಾರತದ ಇತಿಹಾಸದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದ್ದು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಮೊಹೆಂಜೋದಾರೋ ಇದೆಯಲ್ಲ, ಇದು ಎಲ್ಲಿ ಕಂಡು ಬರುತ್ತೆ? ಸಿಂಧೂ ನಾಗರಿಕತೆ ಕಾಲದ ಪ್ರಮುಖವಾದಂಥ ಒಂದು ನೆಲೆ ಇದು ಮೊಹೆಂಜೋದಾರೋ. ಪ್ರಸ್ತುತ ಇದು ಎಲ್ಲಿದೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಸಿ, ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಲ್ಲಿದೆ. ಸೊ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಲ್ಲಿ ಕಂಡುಬರುವಂತಹ ಇನ್ನೊಂದು ಪ್ರಮುಖವಾದ ಇದು ಯಾವುದು ಕೇಳಿದ್ರೆ ಹರಪ್ಪ ಮತ್ತು ಮೊಹೆಂಜೋದಾರೋ ಎರಡೂ ಕೂಡ ಹೌದು. ಹರಪ್ಪ ಮತ್ತು ಮೊಹೆಂಜೋದಾರೋ ಈ ಎರಡು ಸಿಂಧೂ ನದಿ ನಾಗರಿಕತೆ ಕಾಲದ ನೆಲೆಗಳು ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಲ್ಲಿಯೇ ಕಂಡುಬರ್ತವೆ. ಇನ್ನು ಗುಜರಾತ್ ಇದೆಯಲ್ಲ, ಗುಜರಾತ್ನಲ್ಲಿ ಲೋಥಾಲ್ ಮತ್ತು ಧೋಲಾವೀರ, ಲೋಥಾಲ್ ಮತ್ತು ಧೋಲಾವೀರ ನೆಲೆಗಳು ಕಂಡುಬರ್ತವೆ. ಇನ್ನು ಪಂಜಾಬ್ನಲ್ಲಿ ರೂಪರ್ ಎನ್ನುವಂತಹ ಸಿಂಧೂ ನದಿ ನಾಗರಿಕತೆ ಕಾಲದ ನೆಲೆ ಕಂಡುಬರುತ್ತೆ. ಇನ್ನು ಅಫ್ಘಾನಿಸ್ತಾನದಲ್ಲಿ ಮುಂಡಿಗಕ್ ಮತ್ತು ಶಾಚುಗಮಿ ಎನ್ನುವಂತಹ ಮುಂಡಿಗಕ್ ಮತ್ತು ಶಾಚುಗಮಿ ಎನ್ನುವಂತಹ ನೆಲೆಗಳು ಕೂಡ ಕಂಡುಬರ್ತವೆ. ಇನ್ನು ಮೊಹೆಂಜೋದಾರೋ ಬಗ್ಗೆ ಹೇಳೋದಾದ್ರೆ ಮೊಹೆಂಜೋದಾರವನ್ನ 1922ರಲ್ಲಿ ಕಂಡುಹಿಡಿಯಲಾಯಿತು. ಸೊ ಇದರ ಕಂಡುಹಿಡಿದಿದ್ದು ಯಾರು ಕೇಳಿದ್ರೆ R.D. Banerjee. R.D. Banerjee ಅವರು ಇದನ್ನ ಕಂಡುಹಿಡಿತಾರೆ. ಇನ್ನು ಯುನೆಸ್ಕೋ 1980ರಲ್ಲಿ ಇದಕ್ಕೆ ಯುನೆಸ್ಕೋ ಪಾರಂಪರಿಕ ತಾಣಗಳ ಪಟ್ಟಿಗೆ ಕೂಡ ಸೇರಿಸಲಾಯಿತು. ವೆರಿ ವೆರಿ ಇಂಪಾರ್ಟೆಂಟ್ ಅಂಶಗಳು ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪಾಯಿಂಟ್, ಭರತವರ್ಷ ಎಂಬ ಪದವನ್ನು ಪ್ರಯೋಗ ಮಾಡಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಹೆರೋಡೋಟಾಸ್. ಈ ಹೆರೋಡೋಟಾಸ್ ಇದೆಯಲ್ಲ, ಈತ ಇದನ್ನಲ್ಲ, ಈತ ಇತಿಹಾಸಕಾರ, ಈತ ಭರತವರ್ಷ ಎನ್ನುವಂಥ ಪದವನ್ನು ಪ್ರಯೋಗ ಮಾಡ್ತಾರೆ. ಇನ್ನು ಇಂಡಿಯಾ ಎನ್ನುವಂಥ ಪದವನ್ನು ಪ್ರಯೋಗ ಮಾಡಿದ್ದು ಯಾರು ಕೇಳಿದ್ರೆ ಗ್ರೀಕರು. ಇನ್ನು ಭಾರತಕ್ಕೆ ಭಾರತ, ಹಿಂದೂಸ್ತಾನ್, ಹಿಂದ್, ಭರತವರ್ಷ ಎನ್ನುವಂಥ ಹಿಂದೆ ಈ ಹೆಸರಿನಿಂದ ಕೂಡ ಕರೀತಾ ಇದ್ರು. ಬ್ರಾಹ್ಮಿ ಲಿಪಿ ಮತ್ತು ಖರೋಷ್ಠಿ ಲಿಪಿಯನ್ನು ಓದಿದವರು ಯಾರು? ಈ ಎರಡೂ ಲಿಪಿಯನ್ನು ಓದಿದವರು ಯಾರು ಕೇಳಿದ್ರೆ ಸರಿಯಾದ ಉತ್ತರ option D James Prinsep. James Prinsep ಅವರು ಈ ಎರಡೂ ಲಿಪಿಯನ್ನು ಓದ್ತಾರೆ. ಬ್ರಾಹ್ಮಿ ಲಿಪಿ ಇದೆಯಲ್ಲ, ಬ್ರಾಹ್ಮಿ ಲಿಪಿ ತುಂಬ ಪ್ರಚಲಿತವಾಗಿದ್ದು ಅಶೋಕನ ಕಾಲಘಟ್ಟದಲ್ಲಿ. ಅಶೋಕನ ಪ್ರಮುಖ ಶಾಸನಗಳು ಬ್ರಾಹ್ಮಿ ಲಿಪಿಯಲ್ಲಿವೆ. ಇನ್ನು ಖರೋಷ್ಠಿ ಲಿಪಿ ಬಗ್ಗೆ ಹೇಳೋದಾದ್ರೆ ಖರೋಷ್ಠಿ ಲಿಪಿ ಇದೆಯಲ್ಲ, ಇದು ತುಂಬ ಪ್ರಚುರದಲ್ಲಿ ಇದ್ದಿದ್ದು ಗಾಂಧಾರ ರಾಜವಂಶದ ಕಾಲದಲ್ಲಿ.
ಋಗ್ವೇದ ಎಂಬುದು ಒಂದು ಯಾವ ರೀತಿಯ ಒಂದು ಸಂಗ್ರಹವಾಗಿದೆ ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಇದು ಮಂತ್ರಗಳ ಸಂಗ್ರಹ. ಇಂಗ್ಲಿಷಲ್ಲಿ ಹೈಮ್ ಅಂತ ಕರಿತೀವಿ, ಮಂತ್ರಗಳ ಸಂಗ್ರಹವಾಗಿದೆ. ಋಗ್ವೇದದಲ್ಲಿ ಒಟ್ಟು 1028 ಮಂತ್ರಗಳಿವೆ. 1028 ಮಂತ್ರಗಳ ಸಂಗ್ರಹ ಅದು ಋಗ್ವೇದ. ಋಗ್ವೇದದ ಉಪವೇದ ಒಂದಿದೆ, ಕೇಳ್ತಾರೆ ಋಗ್ವೇದದ ಉಪವೇದ ಯಾವುದು ಅಂತೇಳಿ. ಋಗ್ವೇದದ ಉಪವೇದ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಋಗ್ವೇದದ ಉಪವೇದ ಯಾವುದು ಕೇಳಿದ್ರೆ ಆಯುರ್ವೇದ. ಉಪನಿಷತ್ತುಗಳು ಎಂಬುದು ಯಾವುದರ ಒಂದು ಸಂಗ್ರಹವಾಗಿದೆ? ಸರಿಯಾದ ಉತ್ತರ ಆಕ್ಚುಲಿ ಇದಕ್ಕೆ ಉಪನಿಷತ್ತುಗಳು ಇದೆಯಲ್ಲ, ಇದು ಫಿಲಾಸಫಿಯ ಸಂಗ್ರಹ, ತತ್ವಶಾಸ್ತ್ರದ ಸಂಗ್ರಹವಾಗಿದೆ. ತತ್ವಶಾಸ್ತ್ರ ವಿಚಾರಗಳ ಸಂಗ್ರಹ ಫಿಲಾಸಫಿಯ ಸಂಗ್ರಹವಾಗಿದೆ, ಫಿಲಾಸಫಿಯ ಸಂಗ್ರಹವಾಗಿದೆ. ಮಹಾಭಾರತವನ್ನ ಈ ಹೆಸರಿನಿಂದಲೂ ಕೂಡ ಕರೆಯಲಾಗ್ತಾ ಇತ್ತು. ಸರಿಯಾದ ಉತ್ತರ ಜಯ ಸಂಹಿತ ಅಂತ ಕೂಡ ಕರೆಯಲಾಗ್ತಾ ಇತ್ತು. ಈ ಹಿಂದೆ ಮಹಾಭಾರತಕ್ಕೆ ಜಯ ಸಂಹಿತ ಎಂದು ಕರೆಯಲಾಗ್ತಾ ಇತ್ತು. ಮಹಾಭಾರತದಲ್ಲಿ ಒಟ್ಟು 8800 ಶ್ಲೋಕಗಳಿವೆ ಮತ್ತು ಮಹಾಭಾರತವನ್ನು ಬರೆದಿದ್ದು ವ್ಯಾಸ ಮಹರ್ಷಿ. ವ್ಯಾಸ ಮಹರ್ಷಿ. ಈ ಕೆಳಗಿನ ಯಾವ ಬೌದ್ಧ ಗ್ರಂಥದಲ್ಲಿ ಮಠವಾಸಿಗಳ ಜೀವನದ ಕುರಿತಾಗಿ ಬರೆಯಲಾಗಿದೆ? ಸರಿಯಾದ ಉತ್ತರ ವಿನಯ ಪಿಟಕ. ವಿನಯ ಪಿಟಕದಲ್ಲಿ ಮಠವಾಸಿಗಳು ಅಥವಾ ಬೌದ್ಧ ಭಿಕ್ಷುಗಳಿರ್ತಾರಲ್ಲ, ಬೌದ್ಧ ಭಿಕ್ಷುಗಳ ಜೀವನದ ಕ್ರಮವನ್ನು ಕುರಿತಾಗಿ ಬರೆಯಲಾಗಿದೆ. ವಿನಯ ಪಿಟಕದ ಬಗ್ಗೆ ಹೇಳೋದಾದ್ರೆ ಇದು ಈ ಬೌದ್ಧ ಈ ಏನು ಈ ನಾಲ್ಕು ಪಿಟಕಗಳು ಬರ್ತಾವಲ್ಲ, ಸುತ್ತ ಪಿಟಕ, ವಿನಯ ಪಿಟಕ, ಅಭಿಧಮ್ಮ ಪಿಟಕ ಅಂತೇಳಿ, ಅದರಲ್ಲಿ ಅತ್ಯಂತ ಹಳೆಯದಿದು, ಅತ್ಯಂತ ಹಳೆಯದು ಮತ್ತು ಅತಿ ಚಿಕ್ಕದಿದು. ಸೊ ವಿನಯ ಪಿಟಕ ಯಾವುದ್ರ ಬಗ್ಗೆ ಮಾತಾಡ್ತಾ ಕೇಳಿದ್ರೆ ಭಿಕ್ಷುಗಳ ಮಠವಾಸಿಗಳ ಜೀವನದ ಕುರಿತು ಹೇಳುತ್ತೆ. ಹಾಗಾದ್ರೆ ಸುತ್ತ ಪಿಟಕ ಯಾವ್ದ್ರ ಬಗ್ಗೆ ಹೇಳುತ್ತೆ ಕೇಳಿದ್ರೆ ನೋಟ್ ಮಾಡ್ಕೊಳ್ಳಿ. ಸುತ್ತ ಪಿಟಕ ಯಾವ್ದ್ರ ಬಗ್ಗೆ ಹೇಳುತ್ತೆ ಕೇಳಿದ್ರೆ ನೀತಿಶಾಸ್ತ್ರದ ಬಗ್ಗೆ, ಎಥಿಕ್ಸ್ ಬಗ್ಗೆ ಹೇಳುತ್ತಿದು. ಇನ್ನು ಅಭಿಧಮ್ಮ ಪಿಟಕ, ಅಭಿಧಮ್ಮ ಪಿಟಕ ಇದೆಯಲ್ಲ, ಇದು ಮನಃಶಾಸ್ತ್ರದ ಬಗ್ಗೆ, ಸೈಕಾಲಜಿ ಬಗ್ಗೆ ಹೇಳುತ್ತೆ. ಈ ಕೆಳಗಿನ ಯಾವುದು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ? ನೋಡಿ, ಹೆರೋಡೋಟಸ್ ಹಿಸ್ಟಾರಿಕ ಗ್ರಂಥವನ್ನು ಬರೀತಾನೆ, ಪ್ಲಿನಿ ನ್ಯಾಚುರಲ್ ಹಿಸ್ಟಾರಿಕವನ್ನು ಬರೀತಾನೆ, ಮೆಗಸ್ತಾನಿಸ್ ಇಂಡಿಕಾ ಗ್ರಂಥವನ್ನು ಬರೀತಾನೆ. ಬಟ್ ಟಾಲಮಿ ಇದೆಯಲ್ಲ, ಈತ ಪೆರಿಪ್ಲಿಯಸ್ ಆಫ್ ಎರಿಥ್ರಿಯನ್ ಸಿ ಬರೆಯೋದಿಲ್ಲ. ಹಾಗಾದ್ರೆ Periplus of the Erythraean Sea ಬರ್ದಿದ್ಯಾರು ಕೇಳಿದ್ರೆ ವಿಲಿಯಂ ಸ್ಕೂಫ್ ಅಂತೇಳಿ.
ವಿಲಿಯಂ ಸ್ಕೂಫ್ ಬರೆದಿದ್ದು ಯಾವುದನ್ನ? Periplus of the Erythraean Sea. ಹಾಗಾಗಿ ಇದು ತಪ್ಪಾಗಿದೆ. ಈ ಕೆಳಗಿನ ಯಾವುದನ್ನ ಲೋಕಾಯತ ದರ್ಶನ ಅಂತ ಕರೀತಾರೆ? ಸರಿಯಾದ ಉತ್ತರ ಚಾರ್ವಾಕವನ್ನ ಲೋಕಾಯತ ದರ್ಶನ ಅಂತೇಳಿ ಕರೀತಾರೆ. ಚಾರ್ವಾಕವನ್ನ ಇದೊಂದು ಫಿಲಾಸಫಿಕಲ್ ಇಂಡಿಯನ್ ಸ್ಕೂಲ್ ಆಗಿತ್ತು ಲೋಕಾಯತ ದರ್ಶನ ಅನ್ನುವಂಥದ್ದು. ಈ ಕೆಳಗಿನ ಯಾರು ಪ್ರಾಚೀನ ಭಾರತದ ವೈದ್ಯ ಚಿಕಿತ್ಸೆಗೆ ಸಂಬಂಧಿಸಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಬಿ ಭಾಸ್ಕರಾಚಾರ್ಯರು ಇದಾರಲ್ಲ, ಇವರು ವೈದ್ಯಕ್ಕೆ ಚಿಕಿತ್ಸೆಗೆ, ವೈದ್ಯ ಒಂದು ಲೋಕಕ್ಕೆ ಸಂಬಂಧಿಸಿಲ್ಲ. ಇವರೊಬ್ಬ ಗಣಿತಜ್ಞ, ಶ್ರೇಷ್ಠ ಗಣಿತಜ್ಞ ಆಗಿದ್ರು. ಇನ್ನು ಧನ್ವಂತರಿ ಇರ್ಬೋದು, ಚರಕ ಮತ್ತು ಸುಶ್ರುತ ಇವರು ಪ್ರಾಚೀನ ಭಾರತದ ವೈದ್ಯ ಚಿಕಿತ್ಸೆಗೆ ಸಂಬಂಧಿಸಿದ್ರು. ಅದರಲ್ಲೂ ಕೂಡ ಧನ್ವಂತರಿಯವರನ್ನ ಹಿಂದೂ ಗಾಡ್ ಆಫ್ ಮೆಡಿಸನ್ ಅಂತ ಕರೀತಾರೆ. Hindu god of medicine ಅಂತೇಳಿ ಕರೀತಾರೆ. ಈ ಕೆಳಗಿನ ಯಾವ ಗುಪ್ತ ದೊರೆಯು ಹೂಣರ ದಾಳಿಗೆ ಒಳಗಾದನು? ಸರಿಯಾದ ಉತ್ತರ ಒಂದನೇ Kumaragupta. Option D is the right answer. ಈತ ಮೊಟ್ಟ ಮೊದಲಿಗೆ, ಅಂದ್ರೆ ಹೂಣರ ದಾಳಿಗೆ ತುಂಬಾ ಜನ ಒಳಗಾಗ್ತಾರೆ, ಬಟ್ ಭಾರತದಲ್ಲಿ ಮೊದಲಿಗೆ ಹೂಣರ ದಾಳಿಗೆ ಒಳಗಾದವರು ಯಾರು ಕೇಳಿದ್ರೆ ಒಂದನೇ ಕುಮಾರಗುಪ್ತ. ಗುಪ್ತರ ಕೊನೆಯ ದೊರೆಯ ಹೆಸರೇನು? ಸರಿಯಾದ ಉತ್ತರ Vishnugupta. Option D is the right answer. ಗುಪ್ತರ ಕೊನೆಯ ದೊರೆ ವಿಷ್ಣುಗುಪ್ತ. ಇನ್ನು ಗುಪ್ತರ ಮೊದಲ ದೊರೆ, ಗುಪ್ತರ ಮೊದಲ ದೊರೆ ಯಾರು ಕೇಳಿದ್ರೆ ಶ್ರೀಗುಪ್ತ. ಇನ್ನು ಬಿಂಬಸಾರ ಇದಲ್ಲ, ಬಿಂಬಿಸಾರ ಈತ ಹರ್ಯಂಕ ವಂಶದ ಸ್ಥಾಪಕ. ಈ ಕೆಳಗಿನ ಯಾರಿಗೆ ಪೃಥ್ವೀಯ ಪ್ರಥಮ ವೀರ ಎಂಬ ಬಿರುದಿತ್ತು? ಪೃಥ್ವೀಯ ಪ್ರಥಮ ವೀರ ಎನ್ನುವಂಥ ಬಿರುದು ಯಾರಿಗಿತ್ತು? ಸರಿಯಾದ ಉತ್ತರ ಸಮುದ್ರಗುಪ್ತನಿಗಿತ್ತು. ಸಮುದ್ರಗುಪ್ತನಿಗೆ ಪೃಥ್ವಿಯ ಪ್ರಥಮ ವೀರ ಎನ್ನುವಂಥ ಬಿರುದಿತ್ತು. ಅದರ ಜೊತೆಗೆ ಈತನಿಗೆ ಕವಿರಾಜ ಎನ್ನುವಂಥ ಬಿರುದು ಕೂಡ ಇತ್ತು. ಹಾಗೇನೆ ಈತನಿಗೆ ಭಾರತದ ನೆಪೋಲಿಯನ್, ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ, ತುಂಬಾ ಸರಿ ಕೇಳಿದ್ದಾರೆ. ಭಾರತದ ನೆಪೋಲಿಯನ್ ಎನ್ನುವಂಥ ಬಿರುದು ಕೂಡ ಇತ್ತು. ಯಾರಿಗೆ ಭಾರತದ ನೆಪೋಲಿಯನ್ ಅನ್ನುವಂಥ ಬಿರುದಿತ್ತು ಕೇಳಿದ್ರೆ ಸಮುದ್ರಗುಪ್ತ, ನೆನಪಿರ್ಲಿ. ಎರಡನೇ ಚಂದ್ರಗುಪ್ತನು ಈ ಕೆಳಗಿನ ಯಾವ ಸ್ಥಳವನ್ನ ರಾಜಧಾನಿಯನ್ನಾಗಿಟ್ಟುಕೊಂಡು ಆಳ್ವಿಕೆ ನಡೆಸಿದ್ದನು? ಸರಿಯಾದ ಉತ್ತರ Ujjayini. Option A is the right answer. Bharat ಮತ್ತು ಗ್ರೀಕ್ ಕಲಾಶೈಲಿಯು ಸೇರಿರುವ ಶೈಲಿಯ ಹೆಸರೇನು? ಸರಿಯಾದ ಉತ್ತರ ಆಪ್ಷನ್ ಸಿ ಗಾಂಧಾರ ಶೈಲಿ. ಗಾಂಧಾರ ಶೈಲಿ ವಿಶೇಷವಾಗಿ ಇರುವಂಥ ಶೈಲಿ ಇದು. ಇದು ಸ್ಟೈಲ್ ಆಫ್ ಬುದ್ಧಿಸ್ಟ್ ವಿಜುವಲ್, ಅಂದ್ರೆ ಬುದ್ಧನ ಮೂರ್ತಿಗಳ ಕೆತ್ತನೆಯಲ್ಲಿ, ಕೆತ್ತನೆಯಲ್ಲಿ ವಿಶಿಷ್ಟವಾಗಿ ಗಾಂಧಾರ ಶೈಲಿಯನ್ನು ಬಳಸಿಕೊಳ್ಳಲಾಯಿತು. ಈ ಕೆಳಗಿನ ಯಾವುದು ಪ್ರಾರಂಭಿಕ ರಾಜವಂಶವಾಗಿದೆ? ಸರಿಯಾದ ಉತ್ತರ ಶಾತವಾಹನರು. ಶಾತವಾಹನವರು 3ನೇ ಶತಮಾನದಲ್ಲಿ ಆಳದಂಥ ಒಂದು ರಾಜವಂಶ, 3ನೇ ಶತಮಾನದಲ್ಲಿ. ಹಾಗಾಗಿ ಇವರು ಪ್ರಾರಂಭಿಕ ರಾಜವಂಶ ಅಂತೇಳಿ ಕನ್ಸಿಡರ್ ಆಗ್ತಾರೆ. ಅಶ್ವಘೋಷನು ಈ ಕೆಳಗಿನ ಯಾವ ದೊರೆಯ ಸಮಕಾಲೀನನಾಗಿದ್ದನು? ಸರಿಯಾದ ಉತ್ತರ ಕನಿಷ್ಕನ ಸಮಕಾಲೀನ ಅಶ್ವಘೋಷ. ಸಾಂಚಿಯ ಸ್ತೂಪವನ್ನು ನಿರ್ಮಾಣ ಮಾಡಿದವರು ಯಾರು? ಸರಿಯಾದ ಉತ್ತರ ಅಶೋಕ. ಅಶೋಕ ಸಾಂಚಿಯ ಸ್ತೂಪವನ್ನು 3ನೇ ಶತಮಾನದಲ್ಲಿ ನಿರ್ಮಿಸ್ತಾನೆ. ಇನ್ನು ಈ ಸಾಂಚಿಯ ಸ್ತೂಪ ಎಲ್ಲಿದೆ ಕೇಳಿದ್ರೆ ಪ್ರಸ್ತುತ ಮಧ್ಯಪ್ರದೇಶದಲ್ಲಿದೆ. ಮಧ್ಯಪ್ರದೇಶದಲ್ಲಿದೆ. ಮಾಳವ, ಗುಜರಾತ್ ಮತ್ತು ಮಹಾರಾಷ್ಟ್ರವನ್ನು ಗೆದ್ದ ಮೊದಲ ಅರಸ ಯಾರು? ಸರಿಯಾದ ಉತ್ತರ Chandragupta Maurya. Option D is the right answer. ಈತ ಮೌರ್ಯ ವಂಶದ ಸ್ಥಾಪಕ ಕೂಡ ಹೌದು. ಮೌರ್ಯ ವಂಶದ ಸ್ಥಾಪಕ ಕೂಡ ಹೌದು. ವಲ್ಲಭಿ ಯೂನಿವರ್ಸಿಟಿ ಎಲ್ಲಿತ್ತು? ವಲ್ಲಭಿ ಯೂನಿವರ್ಸಿಟಿ ಪ್ರಸ್ತುತ ಯಾವ ರಾಜ್ಯದಲ್ಲಿ ಇತ್ತು ಅಂತೇಳಿ ಕೇಳಿದ್ದಾರೆ. ಸರಿಯಾದ ಉತ್ತರ ಗುಜರಾತ್ ರಾಜ್ಯದಲ್ಲಿತ್ತು. Very very important question, note ಮಾಡ್ಕೊಳ್ಳಿ. ಗುಜರಾತ್ ರಾಜ್ಯದಲ್ಲಿ ವಲ್ಲಭಿ ಇತ್ತು. ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಪ್ರಮುಖವಾಗಿ 4 ವಿಶ್ವವಿದ್ಯಾಲಯಗಳನ್ನು ನಾವು ನೋಡ್ತೀವಿ. ಒಂದು ನಳಂದ ಯೂನಿವರ್ಸಿಟಿ, ಇನ್ನೊಂದು ವಿಕ್ರಮಶಿಲಾ ಯೂನಿವರ್ಸಿಟಿ, ಇನ್ನೊಂದು ತಕ್ಷಶಿಲಾ ಮತ್ತು ನಾಲ್ಕನೇದು ವಲ್ಲಭಿ ಯೂನಿವರ್ಸಿಟಿ. ಸೊ ವಲ್ಲಭಿ ಯೂನಿವರ್ಸಿಟಿ ಎಲ್ಲಿತ್ತು? ಗುಜರಾತ್ನಲ್ಲಿತ್ತು. ಹಾಗಾದರೆ ನಳಂದ ಎಲ್ಲಿತ್ತು? ತುಂಬ ಸರಿ ಕೇಳಿದ್ದಾರೆ, ನೋಟ್ ಮಾಡ್ಕೊಳ್ಳಿ. ನಳಂದ ಇವತ್ತಿನ ಬಿಹಾರ ರಾಜ್ಯದಲ್ಲಿತ್ತು. ವಿಕ್ರಮಶಿಲಾ ಎಲ್ಲಿತ್ತು? ಇದು ಕೂಡ ಇವತ್ತಿನ ಬಿಹಾರ ರಾಜ್ಯದಲ್ಲಿತ್ತು. ತಕ್ಷಶಿಲಾ ಎಲ್ಲಿತ್ತು ಕೇಳಿದ್ರೆ ಇದು ಪ್ರಸ್ತುತ ಈಗಿನ ಪಾಕಿಸ್ತಾನದಲ್ಲಿತ್ತು. ಎಲ್ಲವೂ ಕೂಡ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಭಾರತದಲ್ಲಿ ಪ್ರಕಟವಾದ ಕೊನೆಯ ಬೌದ್ಧ ಗ್ರಂಥ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ವಂಶ ತಪಕಾಸಿನಿ. ವಂಶ ತಪಕಾಸಿನಿ ಇದೆಯಲ್ಲ, ಇದು ಭಾರತದಲ್ಲಿ ಪ್ರಕಟವಾದ ಕೊನೆಯ ಬೌದ್ಧ ಗ್ರಂಥವಾಗಿದೆ. ಗೌತಮ ಬುದ್ಧನು ಯಾರ ಕಾಲಾವಧಿಯಲ್ಲಿ ಕೌಶಂಬಿಗೆ ಭೇಟಿ ನೀಡಿರ್ತಾನೆ? ಸರಿಯಾದ ಉತ್ತರ ಗೌತಮ ಬುದ್ಧ ಇದನ್ನಲ್ಲ, ಈತ ಉದಯನ್ ಎನ್ನುವಂತಹ ದೊರೆಯ ಕಾಲಘಟ್ಟದಲ್ಲಿ ಕೌಶಂಬಿಗೆ ಭೇಟಿಯನ್ನು ನೀಡಿದ್ದನು. ಗೌತಮ ಬುದ್ಧನಿಗೆ ಸಂಬಂಧಿಸಿದ ಈ ಕೆಳಗಿನ ಸ್ಥಳದಲ್ಲಿ ಮಹಾಬೋಧಿ ದೇವಾಲಯವನ್ನು ನಿರ್ಮಿಸಲಾಗಿದೆ. ಸರಿ ಉತ್ತರ ಗೌತಮ ಬುದ್ಧನಿಗೆ ಜ್ಞಾನೋದಯವಾದ ಸ್ಥಳದಲ್ಲಿ. ಪ್ಲೇಸ್ ಎಲ್ಲಿ ಕೇಳಿದ್ರೆ ಗೌತಮ ಬುದ್ಧನಿಗೆ ಜ್ಞಾನೋದಯವಾದಂತಹ ಬುದ್ಧಗಯ.
ಬುದ್ಧಗಯಾ ಎಂಬಲ್ಲಿ ಮಹಾಬೋಧಿ ದೇವಾಲಯವನ್ನು ನಿರ್ಮಿಸಲಾಗಿದೆ. ಮಹಾಪರಿನಿರ್ವಾಣ ದೇವಾಲಯ ಎಲ್ಲಿದೆ? ಸರಿಯಾದ ಉತ್ತರ ಇದು ಕುಶಿನಗರದಲ್ಲಿರುವಂಥದ್ದು. Option A is the right answer, ಕುಶಿನಗರದಲ್ಲಿ. ಇದನ್ನು ಗೌತಮ ಬುದ್ಧ ನಿರ್ವಾಣ ಹೊಂದಿದ, ಬುದ್ಧ ಮರಣ ಹೊಂದಿದ ಸ್ಥಳ ಅಂತಲೇ ನಂಬಲಾಗಿದೆ. ಹಾಗಾಗಿ ಇಲ್ಲಿ ಮಹಾಪರಿನಿರ್ವಾಣ ದೇವಾಲಯವನ್ನು ನಿರ್ಮಿಸಲಾಗಿದೆ. ಮೊದಲ ಜೈನ ಪರಿಷತ್ ಈ ಕೆಳಗಿನ ಯಾವ ಸ್ಥಳದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನು ಪಾಟಲಿಪುತ್ರದಲ್ಲಿ ಆಯೋಜಿಸಲಾಗಿತ್ತು. ಆಗ ರಾಜ ಯಾರಾಗಿದ್ರು ಕೇಳಿದ್ರೆ ಚಂದ್ರಗುಪ್ತ ಮೌರ್ಯ. ಚಂದ್ರಗುಪ್ತ ಮೌರ್ಯ ದೊರೆಯಾಗಿರ್ತಾರೆ. ಆ ಸಂದರ್ಭದಲ್ಲಿ ಸಮಯ ಯಾವುದು ಕೇಳಿದ್ರೆ ಕ್ರಿಸ್ತ ಪೂರ್ವ 300 BC, ಕ್ರಿಸ್ತ ಪೂರ್ವ 300ರಲ್ಲಿ. ಸೊ ಮೊದಲ ಜೈನ ಪರಿಷತ್ ಪಾಟಲಿಪುತ್ರದಲ್ಲಿ ಏನಾಗುತ್ತಲ್ಲ, ಇದರ ಅಧ್ಯಕ್ಷತೆ ವಹಿಸಿದವರು ಯಾರು ಅಂತೇಳಿ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಸ್ಥೂಲಭದ್ರ, ಜೈನ ಮುನಿ ಸ್ಥೂಲಭದ್ರ ಇದರ ಅಧ್ಯಕ್ಷತೆ ವಹಿಸಿರ್ತಾರೆ. ಪಾರ್ಶ್ವನಾಥ ತೀರ್ಥಂಕರ ಈ ಕೆಳಗಿನ ಯಾವ ಸ್ಥಳದೊಂದಿಗೆ ಹೊಂದಿಕೆ ಆಗ್ತಾರೆ? ಸರಿಯಾದ ಉತ್ತರ Varanasi. Option is the right answer. Nanda ಸಾಮ್ರಾಜ್ಯದ ಕೊನೆಯ ದೊರೆ ಯಾರು? ಸರಿಯಾದ ಉತ್ತರ Dhanananda. Option B is the right answer, Dhanananda. Magadha ಸಾಮ್ರಾಜ್ಯದ ಈ ಕೆಳಗಿನ ಯಾವುದನ್ನು ಅಪರ ಪರಶುರಾಮ ಎಂಬ ಬಿರುದನ್ನು ಹೊಂದಿದ್ದ? ಸರಿಯಾದ ಉತ್ತರ ಮಹಾಪದ್ಮನಂದ. ಮಹಾಪದ್ಮನಂದನಿಗೆ ಅಪರ ಪರಶುರಾಮ, ಅಪರ ಪರಶುರಾಮ ಎನ್ನುವಂತಹ ಬಿರುದಿತ್ತು. ಕ್ರಿಸ್ತ ಪೂರ್ವ 323ರಲ್ಲಿ ಅಲೆಕ್ಸಾಂಡರ್ ನಿಧನ ಹೊಂದಿದ ಸ್ಥಳ ಯಾವುದು? ಸರಿಯಾದ ಉತ್ತರ Babylon. Option B is the right answer, Babylon. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನ ಯಾರು ಬುದ್ಧ ಚರಿತವನ್ನು ಬರೆದರು? ಆಪ್ಷನ್ಸ್ ಈ ರೀತಿ ಇದೆ: ಅಶ್ವಘೋಷ, ನಾಗಸೇನ, ನಾಗಾರ್ಜುನ, ವಸುಮಿತ್ರ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.